ಸೂರಪ್ಪ ಬಾಬು ಈ ಫೋಟೋದಲ್ಲಿರೋ ಇವರನ್ನ ನೀವು ನೋಡೇ ಇರ್ತೀರಾ. ಯಾಕಂದ್ರೆ ಸಾಹಸ ಸಿಂಹ ವಿಷ್ಣುವರ್ಧನ್, Kichcha ಸುದೀಪ್, ಶಿವರಾಜ್ ಕುಮಾರ್, puneeth rajkumar ಸೇರಿ ಸ್ಟಾರ್ ಹೀರೋಗಳ ಸಿನಿಮಾ ನಿರ್ಮಾಣ ಮಾಡಿ ಸಕ್ಸಸ್ ಕಂಡ ಸಕ್ಸಸ್ಫುಲ್ ಪ್ರೊಡ್ಯೂಸರ್ ಇವರು. ಆದ್ರೀಗ ಇಂತಹ ನಿರ್ಮಾಪಕನ ಮೇಲೆ ವಂಚನೆ ಆರೋಪ ಕೇಳಿಬಂದಿದೆ. ಹಲವು ಸಿನಿಮಾಗಳನ್ನ ನಿರ್ಮಾಣ ಮಾಡಿ ಸಕ್ಸಸ್ ಕಂಡಿದ್ದ ನಿರ್ಮಾಪಕ ಸೂರಪ್ಪ ಬಾಬು ವಿರುದ್ಧ ಲಕ್ಷ್ಮಿ ಎಂಬ ವೃದ್ಧೆ ಆರೋಪ ಮಾಡಿದ್ದಾರೆ. ಶಿವರಾಜ್ ಕುಮಾರ್ ಹಾಗೂ ಗಣೇಶ್ ಇಬ್ಬರನ್ನ ಹಾಕೊಂಡು ಸಿನಿಮಾ ಮಾಡ್ತಿದ್ದೀನಿ, ಅದಕ್ಕೆ ಫೈನಾನ್ಸ್ ಬೇಕಿದೆ ಅಂತ ಸಿನಿಮಾಗಾಗಿ ತೊಂಬತ್ತೆರಡು ಪಾಯಿಂಟ್ ಐದು ಸೊನ್ನೆ ಲಕ್ಷ ರೂಪಾಯಿ ಪಡೆದಿದ್ರಂತೆ. ಆದ್ರೀಗ ಅರವತ್ತೇಳು ಪಾಯಿಂಟ್ ಐದು ಸೊನ್ನೆ ಲಕ್ಷ ರೂಪಾಯಿ ಹಿಂದಿರುಗಿಸದೆ ಬೆದರಿಕೆ ಹಾಕಿದ್ದಾರೆ ಅಂತ ಲಕ್ಷ್ಮಿ ಆರೋಪಿಸಿದ್ದಾರೆ. ಲಕ್ಷ್ಮಿ ಎಂಬುವರಿಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಿರ್ಮಾಪಕ ಸೂರಪ್ಪ ಬಾಬು ಪರಿಚಯವಾಗಿತ್ತು. ತಾವು ಶಿವರಾಜ್ ಕುಮಾರ್ ಹಾಗೂ ಗಣೇಶ್ ಅವರೊಂದಿಗೆ ಕೆಎಸ್ ರವಿಕುಮಾರ್ ನಿರ್ದೇಶನದಲ್ಲಿ ಸಿನಿಮಾ ನಿರ್ಮಾಣ ಮಾಡ್ತಿರೋದಾಗಿ ಹೇಳಿದ್ರಂತೆ. ಇದಕ್ಕೆ ಸಾಲ ಬೇಕು ಎಂದು ಸೂರಪ್ಪ ಬಾಬು ಕೇಳಿದ್ರಂತೆ. ಅದರಂತೆ ಹಂತ ಹಂತವಾಗಿ ತೊಂಬತ್ತೆರಡು ಲಕ್ಷ ಪಡೆದು ಅಗ್ರಿಮೆಂಟ್ ಕೂಡ ಮಾಡಿಕೊಂಡಿದ್ರಂತೆ. ಆದ್ರೆ shivanna ಹಾಗೂ ಗಣೇಶ್ ಸಿನಿಮಾ ಸ್ಟಾಪ್ ಮಾಡಿ ಬೇರೊಂದು ಸಿನಿಮಾವನ್ನ ಸೂರಪ್ಪ ಬಾಬು ಶುರು ಮಾಡಿದ್ದಾರೆ. ಇತ್ತ ಅಗ್ರಿಮೆಂಟ್ ಪ್ರಕಾರ ಹಣ ವಾಪಸ್ ಕೊಡದೆ ಆಟ ಆಡಿಸ್ತಿದ್ದಾರಂತೆ. ಪದೇ ಪದೇ ಕೇಳಿದಾಗ ಇಪ್ಪತ್ತೈದು ಲಕ್ಷ ಕೊಟ್ಟಿದ್ದ ಸೂರಪ್ಪ ಬಾಬು ಇನ್ನುಳಿದ ಐವತ್ತೆರಡು ಲಕ್ಷ ಹಣ ಕೊಡದೆ ವಂಚನೆ ಮಾಡಿದ್ದಾರೆ ಅಂತ ದೂರುದಾರೆ ಲಕ್ಷ್ಮಿ ಆರೋಪಿಸಿದ್ದಾರೆ.